ಕರ್ನಾಟಕದ ಶಾಸನಗಳಲ್ಲಿ ವಿಶ್ವಕರ್ಮ ಪರಂಪರೆಯ ದರ್ಶನ. ಶಾಸನಗಳೆಂದರೆ ಪೆನ್ನು, ಪೆನ್ಸಿಲ್, ಲೆಕ್ಕಣಿಕೆಗಳಿಂದ ಕಾಗದದ ಮೇಲೆ ಬರೆದ ಬರವಣಿಗೆಗಳಲ್ಲ. ಬದಲಾಗಿ ಉಕ್ಕಿನ ಮೊನೆಯಿಂದ ಲೋಹಗಳ ಫಲಕಗಳ ಮೇಲೆ, ಶಿಲಾಫಲಕಗಳ ಮೇಲೆ, ಕಟ್ಟಿಗೆಗಳ ಫಲಕಗಳ ಮೇಲೆ, ಕಲ್ಲಿನ ದೇವಾಲಯಗಳ ಗೋಡೆಗಳ ಮೇಲೆ, ಸ್ತಂಭಗಳ ಮೇಲೆ ಕೆತ್ತಿ ಬರೆದಂತಹ ಬರವಣಿಗೆಗಳು ಅರ್ಥಾತ್ ಲಿಪಿಗಳು. ಶಾಸನಗಳನ್ನು ಕೆತ್ತಲು ಆಯಾ ಪದಾರ್ಥಗಳ ಗುಣಧರ್ಮಗಳನ್ನು ತಿಳಿದವರು, ಅಕ್ಷರ ಜ್ಞಾನವುಳ್ಳವರು, ಅಕ್ಷರಗಳನ್ನು ಕೆತ್ತುವ ಕುಶಲತೆಯುಳ್ಳವರು, ಭಾಷಾ ಪಾಂಡಿತ್ಯವುಳ್ಳವರು ಇರಬೇಕಾಗುತ್ತದೆ. ಇವರು ಆಯಾ ಪ್ರದೇಶದಲ್ಲೇ ವಾಸಿಸುವರಾಗಿದ್ದರು. ರಾಜ ಮಹಾರಾಜರುಗಳಿಗೆ ಹತ್ತಿರದವರು ಆಗಿರುತ್ತಿದ್ದರು. ಎಲ್ಲಿ ಅವರಿಗೆ ಕರೆ ಬರುತ್ತಿತ್ತೋ ಅಲ್ಲಿಗೆ ಹೋಗಿ ದೇವಾಲಯಗಳನ್ನು ನಿರ್ಮಿಸುವುದು, ವಾಸ್ತುಶಿಲ್ಪ, ಮೂರ್ತಿಶಿಲ್ಪಗಳ ಕಾರ್ಯಗಳನ್ನು ತುಂಬಾ ಶ್ರದ್ಧೆಯಿಂದ ಮಾಡುತ್ತಿದ್ದರು. ಪ್ರಾಚೀನ ಕಾಲದಿಂದಲೂ ಪಂಚವೃತ್ತಿಗಳನ್ನು ಮಾಡಿಕೊಂಡು ಬಂದಿರುವಂತಹ ವಿಶ್ವಕರ್ಮ ಪರಂಪರೆಯಿಂದ ಬಂದಿರುವ ಶಿಲ್ಪಶ್ರೀಗಳು, ರೂವಾರಿಗಳು ಮತ್ತು ಲಿಪಿಕಾರರು ಆಗಿರುತ್ತಿದ್ದರು ಎಂಬುದನ್ನು ಶಾಸನಗಳಿಂದಲೇ ತಿಳಿದು ಬರುತ್ತದೆ.